ಅತ್ಯಂತ ವಿಷಕಾರಿ ಮತ್ತು ಕಾಯಿಲೆ ಬೆಳೆಯೋದಕ್ಕೆ ಮುಖ್ಯವಾಗಿರತಕ್ಕಂಥ ಕಾರಣ ಯಾವುದು ಅಂದರೆ ನಮ್ಮ ಅಡುಗೆಗೆ ಬಳಸುವಂಥ ಅಡುಗೆ ಎಣ್ಣೆ. ಅದು ಬೇರೆ ದೇಶದಿಂದ ಬರುತ್ತೆ. ಬರುವಾಗ ಅದು ಹಡಗಿನಲ್ಲಿ ಬಿಳಿಯಾದ ಹಾಲಿನ ರೂಪದಲ್ಲಿರುತ್ತೆ. ಅದಕ್ಕೆ ಡ್ರಾಪ್ಸ್ ರೆಡಿ ಮಾಡಿದ್ದಾರೆ. ಒಂದು ಕೆ ಜಿಗೆ ಐದಾರು ಡ್ರಾಪ್ ಹಿಂಡಿದ ಕೂಡಲೇ ಅದು ಕಡಲೆಕಾಯಿ ಎಣ್ಣೆ ಆಗಿಬಿಡ್ತದೆ. ಆ ವೈಟ್ ಆಯಿಲನ್ನು ತೊಗೊಂಡ ಮೇಲೆ ಟ್ರಕ್ಕಿಗೆ, ಟ್ರ್ಯಾಕ್ಟರ್ಗೆ, ಆಟೋಕ್ಕೆ ಹಾಕಲಿಕ್ಕೂ ಅದನ್ನೇ ತಯಾರು ಮಾಡ್ತಾರೆ. ನಮಗೆ ತಿನ್ಲಿಕ್ಕೆ ಕೊಡೋ ಆಯಿಲನ್ನು ಅದರಿಂದನೇ ತಯಾರು ಮಾಡ್ತಾರೆ. ನಾವು ಶ್ರೀಮಂತರಾಗಿದ್ದು ಸಂಪಾದನೆ ಮಾಡಿ ನಾವು ವಿಷ ತಿಂತೀವಿ ಅಂದರೆ, ನಮ್ಮ ಮಕ್ಕಳಿಗೂ ತಿನ್ನಿಸ್ತಾ ಇದ್ದೀವಿ ಅಂದರೆ, ಇದನ್ನು ಸರಿಪಡಿಸ್ಕೋಬೇಕಾದ್ರೆ ಗಾಣಕ್ಕೆ ಹೋಗಿ ಗಾಣದಲ್ಲಿ ಮುಂದೆ ನಿಂತ್ಕೊಂಡು ಕಡಲೆ ಬೀಜವನ್ನು ತೊಗೊಂಡೋಗಿ ಕೊಟ್ಟು ನೀವೇ ಮಾಡಿಸ್ಕೊಂಡು ಬರ್ರಿ, ಇಲ್ಲಾಂದ್ರೆ ಒಂದು ಪೆಟ್ಟಿಗೆಯನ್ನು ಇಟ್ಕೊಂಡು ನಿಮ್ಮ ಮನೇಲಿ ಅಡುಗೆ ಎಣ್ಣೆ ತಯಾರು ಮಾಡ್ಕೊಳ್ಳಿ. ನಿಮ್ಮ ಆರೋಗ್ಯದಲ್ಲಿ ತೊಂಬತ್ತೊಂಬತ್ತು ಭಾಗ ಸುಧಾರಣೆ ಆಗ್ತದೆ, ಇದರಲ್ಲಿ ಏನೂ ಡೌಟ್ ಇಲ್ಲ. ಇದರ ಜೊತೆಗೆ ಹಾಲೇನು ಬಳಸ್ತಾ ಇದ್ದೀವಲ್ಲ, ಅದು ತಯಾರು ಮಾಡಿದ ಹಾಲು. ಅದರಲ್ಲಿ ಯೂರಿಯಾ ಗೊಬ್ಬರ ಇದೆ, ಶಾಂಪು ಇದೆ, ಬೇರೆ ಬೇರೆ ಕೆಮಿಕಲ್ ಇದೆ. ಬಂಧುಗಳೇ, ಒಬ್ಬೊಬ್ಬರ ಮನ್ಯಾಗ ಭಾರಿ ಬೆಲೆ ಬಾಳು ನಾಯಿ ಇದ್ದಾವೆ, ಹತ್ತತ್ತು ಕಾರಿದ್ದಾವೆ. ಆದರೆ ಅವ್ರ ಮನೆಯಲ್ಲಿ ನಾವು ಕೆಮಿಕಲ್ ಇರುವಂಥ ಹಾಲನ್ನು ಬಳಸ್ತಾ ಇರೋದ್ರಿಂದ ಮೊಮ್ಮಕ್ಕಳಿಂದ ಹಿಡ್ಕೊಂಡು ಇಡೀ ಮನೆಯವ್ರಿಗೆ ನಮಗೆ ಗೊತ್ತಿಲ್ಲದೇ ಅವ್ರು ಚೆನ್ನಾಗೇ ಇರ್ತಾರೆ, ಅದರ ಅನಾರೋಗ್ಯ ಬರ್ತಾ ಇದೆ. ಬಂಧುಗಳೇ, ಈ ಎಂಟು ವಿಷಯಗಳೇನಿದಾವಲ್ಲ ಇದರ ಬಗ್ಗೆ ತಾವು ಗಮನ ಕೊಡಿ ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗತಿ.